ಒಂದು ಚರಿತ್ರೆ ಏನಿದೆಯೋ ಅದನ್ನು ಸ್ಮರಣೆ ಮಾಡುವಂತಹ ಒಂದು ಶ್ಲೋಕವನ್ನ ಸಹ ಇವತ್ತಿನ ದಿವಸ, ಒಂದು ಪ್ರಾರ್ಥನೆ ಒಂದು ಶ್ಲೋಕವನ್ನು ಸಹ ಇವತ್ತಿನ ದಿವಸ ಹೇಳ್ತೀವಿ. ಅದನ್ನು ಸಹ ಎಲ್ಲರೂ ಹೇಳಿ. ಅವತೀರ್ಣಶ್ಚ ಕಾಲಟ್ಯಾಂ ಕೇದಾರೇ ಅಂತರ್ಹಿತಶ್ಚ ಯಹ ಚತುಷ್ಪೀಠ ಪ್ರತಿಷ್ಠಾತ ಜಯತಾತ್ ಶಂಕರೋ ಗುರುಹು. ಇದು ಒಂದು ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಶಂಕರ ಭಗವತ್ಪಾದಾಚಾರ್ಯರ ಒಂದು ಚರಿತ್ರೆ, ಚರಿತ್ರೆಯೂ ಸಹ ಇದರೊಳಗಿದೆ. ಮತ್ತು ಈ ಒಂದು ಶ್ಲೋಕದಲ್ಲಿ ಶಂಕರ ಭಗವತ್ಪಾದಾಚಾರ್ಯರ ಒಂದು ಸ್ಮರಣೆಯು, ಆ ಗುರುವಿನ ಒಂದು ಸ್ಮರಣೆ, ಭಗವಂತನ ಒಂದು ಸ್ಮರಣೆ ಮತ್ತು ಆ ಚರಿತ್ರೆಯ ಒಂದು ಸ್ಮರಣೆಯೂ ಸಹ ಈ ಒಂದು ಶ್ಲೋಕದ ಮೂಲಕ ನಮಗೆಲ್ಲರಿಗೂ ಆಗುತ್ತೆ. ಹಾಗಾಗಿ ಇದರಲ್ಲಿ ಅವತೀರ್ಣಶ್ಚ ಕಾಲಟ್ಯಾಮ್, ಅವರು ಶಂಕರ ಭಗವತ್ಪಾದಾಚಾರ್ಯರು ಕಾಲಟಿ ಕ್ಷೇತ್ರದಲ್ಲಿ ಅವತಾರವನ್ನು ಮಾಡಿದ್ರು. ತಮ್ಮ ಒಂದು ಬಾಲ್ಯದಲ್ಲಿಯೇ ಅನೇಕ ವಿಧವಾದಂತಹ ಮಹಿಮೆಗಳನ್ನು ತೋರಿಸಿದ್ರು, ಅನೇಕ ಜನರಿಗೆ ಅನುಗ್ರಹ ಮಾಡಿದರು, ಅನೇಕ ಜನರಿಗೆ ಉಪಕಾರವನ್ನು ಮಾಡಿದರು. ತದನಂತರ ಅವರು ಧರ್ಮ ಸಂಸ್ಥಾಪನಾ ಕಾರ್ಯವನ್ನು ಮಾಡಿ ಇಡೀ ತಮ್ಮ ಜೀವನದಲ್ಲಿ ಮೂವತ್ತೆರಡು ವರ್ಷಗಳಲ್ಲಿ ಅವರು ಧರ್ಮ ಸಂಸ್ಥಾಪನೆಯನ್ನು ಮಾಡಿ ಕೊನೆಯಲ್ಲಿ ತಮ್ಮ ಅವತಾರವನ್ನು, ಅಂದ್ರೆ ತ ಅವರು ಧರ್ಮ ಸಂಸ್ಥಾಪನಾ ಕಾರ್ಯವನ್ನು ಮಾಡಿ ಚತುರಾಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿ ದೇಶದಲ್ಲಿ ಅನೇಕ ಕಡೆಗಳಲ್ಲಿ ದಿಗ್ವಿಜಯ ಯಾತ್ರೆಗಳನ್ನು ಮಾಡಿ ಅನೇಕ ಗ್ರಂಥಗಳನ್ನು ರಚನೆ ಮಾಡಿ ತದನಂತರ ಈ ಒಂದು ಜವಾಬ್ದಾರಿಯನ್ನು ಅವರ ಶಿಷ್ಯರಿಗೆ, ಅವರ ಪ್ರಧಾನ ನಾಲ್ಕು ಶಿಷ್ಯರಿಗೆ, ನಾಲ್ಕು ಆಮ್ನಾಯ ಪೀಠಗಳಲ್ಲಿ ಒಬ್ಬೊಬ್ಬರನ್ನು ಅಧಿಪತಿಗಳನ್ನಾಗಿ ನೇಮಕ ಮಾಡಿ ನಾಲ್ಕು ಜನ ಶಿಷ್ಯರಿಗೆ ಆ ಒಂದು ಜವಾಬ್ದಾರಿಯನ್ನು ವಹಿಸಿ ಅವರು ತಮ್ಮ ಅವತಾರಿಯನ್ನು ಅವತಾರವನ್ನು ಕೇದಾರನಾಥ ಕ್ಷೇತ್ರದಲ್ಲಿ ಸಮಾಪ್ತಿ ಮಾಡಿದರು. ಅದೇ ಕೇದಾರೆ ಅಂತರ್ಹಿತಶ್ಚ, ಅಂತರ್ಧಾನ, ಅಲ್ಲಿ ಅವರ ಅಂತರ್ಧಾನವನ್ನು ಹೊಂದಿದ್ರು, ತಮ್ಮ ಅವತಾರವನ್ನು ಸಮಾಪ್ತಿ ಮಾಡಿದರು. ಹಾಗೂ ಈಗ ಹೇಳಿದಂತೆ ಚತುಷ್ಪೀಠ, ನಾಲ್ಕು ಆಮ್ನಾಯ ಪೀಠಗಳನ್ನು ಅವರು ಸ್ಥಾಪನೆ ಮಾಡಿದರು ಅಂತ ಆ ಒಂದು ಅರ್ಥವನ್ನು ಒಳಗೊಂಡಿರತಕ್ಕಂತಹ ಈ ಒಂದು ಶ್ಲೋಕ ಹಾಗೂ ಶಂಕರರ ಒಂದು ಸಂಸ್ಮರಣೆಯನ್ನು ಸದಾಕಾಲ ನಮಗೆ ಉಂಟು ಮಾಡುವಂತಹ ಒಂದು ಶ್ಲೋಕ. ಹಾಗೆ ಇದನ್ನ ಎಲ್ಲರೂ ಸಹ ಸದಾಕಾಲ ಈ ಒಂದು ಶ್ಲೋಕವನ್ನು ಸಹ ಮನಸ್ಸಿನಲ್ಲಿ ಮನನ ಮಾಡಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಮತ್ತೊಮ್ಮೆ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ.